ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಹ್ಯಾಂಡ್ಮೇಡ್ ಪಂಚಲೋಹದ ಜ್ಯುವೆಲರಿಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಮಾಂಗಲ್ಯ ಸರಗಳು, ಬಳೆಗಳು, ಹಾಗೆ ಉಂಗುರಗಳು, ಫಿಂಗರಿಂಗ್, ಇಷ್ಟು ಕಲೆಕ್ಷನ್ಸು ಕೂಡ ಪ್ಯೂರ್ ಹ್ಯಾಂಡ್ಮೇಡ್ ಪಂಚಲೋಹದ ಜ್ಯುವೆಲರಿಗಳಾಗಿರುತ್ತೆ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ಹಣ ಕೊಡೋ ಆಗಿರಲ್ಲ, ಏನಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಾನು ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸಿಲ್ವರ್ ಜ್ಯುವೆಲರಿಗಳು, ಹಾಗೆ ಪಂಚಲೋಹದ ಜ್ಯುವೆಲರಿಗಳು, ಹಾಗೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು, ತುಂಬ ಕಲೆಕ್ಷನ್ಸ್ ವೀಡಿಯೋಸ್ನ ಮಾಡ್ತಾಯಿರ್ತೀನಿ. ಹಾಗೆ ಮುಂದೆ ಸಾಧ್ಯವಾದರೆ ಡೈರೆಕ್ಟ್ ನಾನು ಶಾಪಿಗೆ ವಿಸಿಟ್ ಮಾಡಿ ನಿಮಗೆ ವೀಡಿಯೋಗಳನ್ನ ಮಾಡಿ ತೋರಿಸ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಫಿಂಗರಿಂಗ್ಗಳು, ಇದೆಲ್ಲ ಕೂಡ ಪ್ಯೂರ್ ಪಂಚಲೋಹದ ಜ್ಯುವೆಲರಿಗಳಾಗಿರುತ್ತೆ. ಆ ರಾಶಿ ಉಂಗುರಗಳು ಕೂಡ ಅವೈಲೇಬಲ್ ಇರುತ್ತೆ. ಅಂದರೆ ನಿಮ್ಮ ರಾಶಿಗೆ ಯಾವ ಅರಳಾಗುತ್ತೆ ಆ ಅರಳಿಂದು ನೀವು ಪಂಚಲೋಹದ ಉಂಗುರನೂ ಕೂಡ ತಗೋಬೋದು. ಈ ಪಂಚಲೋಹದ ಉಂಗುರಗಳು ತಗೊಂಡಾಗ ಅಷ್ಟು ಶೈನಿಂಗ್ ಇರೋದಿಲ್ಲ, ಕಲರ್ ಇರೋದಿಲ್ಲ. ಬಟ್ ಯೂಸ್ ಮಾಡ್ತಾ ಮಾಡ್ತಾ ನೀವು ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಇವಾಗ 1 ಗ್ರಾಮ್ ಗೋಲ್ಡು ಅಥವಾ ಸಿಲ್ವರ್ ರಿಂಗ್ ಎಲ್ಲ ತೊಗೊಂಡಾಗ ಏನಾಗುತ್ತೆ ಅಂದರೆ ಯೂಸ್ ಮಾಡ್ತಾ ಮಾಡ್ತಾ ಪಾಲಿಶ್ ಎಲ್ಲ ಹೊರ್ಟೋಗೋ ಚಾನ್ಸಸ್ ಇರುತ್ತೆ. ಬಟ್ ಇದು ಪಂಚಲೋಹದ ಜ್ಯುವೆಲರಿಗಳು ಆ ರೀತಿ ಆಗೋದಿಲ್ಲ. ನೀವು ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಶೈನಿಂಗ್ ಬರ್ತಾ ಹೋಗುತ್ತೆ, ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಹೋಗುತ್ತೆ. ಇನ್ನು ಮಾಂಗಲ್ಯ ಸರಗಳು ಕೂಡ ರೀಸ್ಟಾಕ್ ಆಗಿದ್ದಾವೆ, ತುಂಬಾ ಕಲೆಕ್ಷನ್ಸ್ಗಳಿದ್ದಾವೆ ಮಾಂಗಲ್ಯ ಸರಗಳು. ಇಂಚಸ್ ಮೇಲೂ ಕೂಡ ಪ್ರೈಸು ಡಿಪೆಂಡ್ ಆಗುತ್ತೆ. ಹಾಗೆ ನಿಮ್ಗೆ ಎಷ್ಟು ಇಂಚಸ್ ಬೇಕೋ ಅಷ್ಟು ಇಂಚಸ್ಸಿಂದು ಕೂಡ ನೀವು ಅವೈಲೇಬಲ್ ಇರುತ್ತೆ, ಬೈ ಮಾಡ್ಬೋದು. ತುಂಬಾ ಕಲೆಕ್ಷನ್ಸ್ ರೀಸ್ಟಾಕ್ ಆಗಿದೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಅಥವಾ ನಿಮಗಿಲ್ಲಿ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಂದ್ರೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ಜಸ್ಟ್ ವಾಟ್ಸಪ್ ಮಾಡಿದರೆ ಅವರಿಗೆ ಅವರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ನೀವು ಅವಾಗ ಬೇಕಿದ್ದರೆ ನಮಗೆ ಜಾಸ್ತಿ ಬೇರೆ ಬೇರೆ ಕಲೆಕ್ಷನ್ಸ್ ಇದ್ದರೆ ಕಳಿಸಿ ಮಾಂಗಲ್ಯ ಸರಗಳಲ್ಲಿ ಅಂತೇಳಿದರೆ ಖಂಡಿತವಾಗ್ಲೂ ಅವರು ಕೂಡ ನಿಮಗೆ ವಾಟ್ಸಪ್ ಮುಖಾಂತರ ಕಳಿಸ್ಕೊಡ್ತಾರೆ. ಅಥವಾ ವೀಡಿಯೋ ಕಾಲ್ ಫೆಸಿಲಿಟೀಸು ಕೂಡ ಅವೈಲೇಬಲ್ ಇರುತ್ತಂತೆ. ಅಂದರೆ ಬ್ಯುಸಿ ಇದ್ದಾಗ ವೀಡಿಯೋ ಕಾಲ್ ಅಟೆಂಡ್ ಮಾಡೋಕ್ಕಾಗಲ್ಲ, ನೀವು ಬೈ ಮಾಡ್ತೀರಾ ಅಂದರೆ ಮಾತ್ರನೇ ವೀಡಿಯೋ ಕಾಲ್ ಅವೈಲೇಬಲು ಕೂಡ ಇರುತ್ತೆ. ವೀಡಿಯೋ ಕಾಲ್ ಮಾಡು ಕೂಡ ನೀವು ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡ್ಬೋದು. ಅಥವಾ ಡೈರೆಕ್ಟ್ ಶಾಪ್ಗೆ ಹೋಗಿ ವಿಸಿಟ್ ಮಾಡ್ತೀರಾ ಅಂತಂದರೆ Pallavi fashion 236 4th main 5th cross, Jnanabharathi 1st block, KS town, Bangalore. ಇಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೊಟ್ಟಿದ್ದೀನಿ ನೋಡಿ ವಿಸಿಟಿಂಗ್ ಕಾರ್ಡಲ್ಲಿ. ಆ ಒಂದು ಕಾಂಟ್ಯಾಕ್ಟ್ ನಂಬರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಡೈರೆಕ್ಟ್ ಶಾಪಿಗೂ ಕೂಡ ವಿಸಿಟ್ ಮಾಡಿ ನೀವು ಬೈ ಮಾಡ್ಬೋದು. ತುಂಬಾ ಕಲೆಕ್ಷನ್ಸ್ ಇದೆ. ಶಾಪಿಗೆ ಹೋದರೆ ಮಾತ್ರ ನಿಮಗೆ ಖಂಡಿತವಾಗ್ಲೂ ಯಾವುದಾದ್ರೂ ಜ್ಯುವೆಲರಿ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ವೈಲ್ಡ್ ರೇಂಜ್ ಆಫ್ ಕಲೆಕ್ಷನ್ಸು ಈ ಒಂದು ಶಾಪಲ್ಲಿ ಅವೈಲೇಬಲ್ ಇದೆ. ಹೋಗಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಒಂದು ಜ್ಯುವೆಲರಿನ ನೀವು ಬೈ ಮಾಡ್ಬೋದು. ಇಲ್ಲಿ 1 ಗ್ರಾಮ್ ಗೋಲ್ಡು ಕೂಡ ಅವೈಲೇಬಲ್ ಇರುತ್ತೆ, ಹಾಗೆ ಪಂಚಲೋಹದ ಜ್ಯುವೆಲರಿಗಳು ಕೂಡ ಅವೈಲೇಬಲ್ ಇರುತ್ತೆ. ತುಂಬಾ ಕಲೆಕ್ಷನ್ಸು ಅವೈಲೇಬಲ್ ಇರುತ್ತೆ. ಹಾಗೆ ಈ ಒಂದು ಶಾಪಲ್ಲಿ ಬ್ಯಾಗ್ಸು, ಸ್ಯಾರೀಸು ಎಲ್ಲ ಕೂಡ ಅವೈಲೇಬಲ್ ಇರುತ್ತೆ. ಒಂದೇ ಶಾಪಲ್ಲಿ 4-5 ಐಟಮ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ನೀವು ಬೇಕಿದ್ದರೆ ಹೋಗಿ ಬೈ ಮಾಡ್ಬೋದು.
ಇವಾಗ ಏನು ನೋಡ್ತಾ ಇದ್ದೀರಾ, ಇವೆಲ್ಲ ರಿಂಗ್ಗಳು ವಂಕಿ ಉಂಗುರದ ಥರ ಸ್ವಲ್ಪ, ಬಟ್ ತುಂಬ ಕ್ರಾಸ್ ಇಲ್ಲ, ಬಟ್ ಸ್ವಲ್ಪ ನೋಡೋದಕ್ಕೆ ವಂಕಿ ಉಂಗುರದ ಥರನೇ ಕಾಣಿಸ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ ಕಲೆಕ್ಷನ್ಸ್ಗಳು. ಇನ್ನು ಈ ರಿಂಗ್ಗಳು ಕೂಡ ಅಷ್ಟೇ, ಎಲ್ಲ ಹಾಕಿ ವೇರ್ ಮಾಡ್ತಾ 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 ತುಂಬ ಚೆನ್ನಾಗಿ ಶೈನಿಂಗ್ ಬರ್ತಾ ಹೋಗುತ್ತೆ. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಹೋಗುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ವಾಟ್ಸಪ್ ಮಾಡಿ. ನಂಬರ್ ಒಂದು ಸರಿ ಹೇಳ್ತೀನಿ ನೋಡಿ, 7619552417. ಅಂದರೆ ವಿಸಿಟಿಂಗ್ ಕಾರ್ಡ್ ಮೇಲೆ ನಂಬರ್ ಇದೆ, ಆ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಬೈ ಮಾಡ್ಬೋದು. ಇನ್ನು ಸಿಂಗಲ್ ಸಿಂಗಲ್ ಆಗು ಕೂಡ ನಿಮಗೆ ಮಾಂಗಲ್ಯ ಸರಗಳನ್ನ ತೋರಿಸ್ತಾ ಹೋಗ್ತೀನಿ ಮುಂದೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಇತ್ತೀಚಿನ ದಿನದಲ್ಲಿ ಆ ದುಬಾರಿ ಚಿನ್ನದ ಬೆಲೆಯಲ್ಲಿ ಈ ರೀತಿಯಾದಂಥ ಜ್ಯುವೆಲರಿಗಳನ್ನ ಹೆಚ್ಚು ಜನ ಇಷ್ಟಪಡ್ತಾ ಇರುವಂಥದ್ದು. ಯಾಕೆ ಅಂತಂದರೆ ಇವಾಗ ಮಾಂಗಲ್ಯ ಸರಗಳನ್ನೆಲ್ಲ ತೊಗೋಬೇಕು ಅಂತಂದರೆ ಮಿನಿಮಮ್ ಅಂದ್ರೂ ಕೂಡ 20 ಗ್ರಾಮ್ ಬೇಕೇ ಬೇಕಲ್ವ. ಸೊ ಇವಾಗ 20 ಗ್ರಾಮ್ ಜ್ಯುವೆಲರಿ ತೊಗೋಬೇಕು ನಾವು ಅಂತಂದರೆ ಗೋಲ್ಡಲ್ಲಿ ಮಿನಿಮಮ್ 2 ಲ್ಯಾಕ್ ಮೇಲೇ ಆಗುತ್ತೆ. ಇವಾಗ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ 2 ಲ್ಯಾಕ್ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ನಿಜವಾಗ್ಲೂ ಅದು ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ತುಂಬ ಜನ ಏನು ಮಾಡ್ತಾರೆ, ಈ ಥರ ಪಂಚಲೋಹದ್ದು ಮಾಂಗಲ್ಯ ಸರಗಳೇನಾಗುತ್ತೆ ಅಂತಂದರೆ ಅದು ಕಪ್ಪಾಗಲ್ಲ, ಯೂಸ್ ಮಾಡ್ತಾ ಮಾಡ್ತಾ ಶೈನಿಂಗ್ ಬರೋದ್ರಿಂದ ನೋಡೋದಕ್ಕೂ ಕೂಡ ಸೇಮ್ ಚಿನ್ನದ ಥರನೇ ಕಾಣುತ್ತೆ. ಯೂಸ್ ಮಾಡ್ತಾ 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 ತುಂಬಾ ಚೆನ್ನಾಗಿ ಬಾಳಿಕೆ ಬರ್ತಾ ಹೋಗುತ್ತೆ. ಇನ್ನು ಇದು ಬಂದು 24 ಇಂಚಸ್ ಇದೆ. ಆ ಇಂಚಸ್ ಮೇಲೂ ಕೂಡ ಪ್ರೈಸು ಡಿಪೆಂಡ್ ಆಗ್ತಾ ಹೋಗುತ್ತೆ. ಹಾಗೆ ಇಂಚಸ್ ಮೇಲೆ ನಿಮಗೆ ತುಂಬ ಲಾಂಗ್ ಬೇಕಂದರೆ ಲಾಂಗು ತೊಗೋಬೋದು, ಶಾರ್ಟ್ ಬೇಕಂದರೆ ಶಾರ್ಟು ಕೂಡ ತೊಗೋಬೋದು. ಇನ್ನು ಡಬಲ್ ಲೈನು ಇದು ಬಂದು 24 ಇಂಚಸ್ಸು. ಇಲ್ಲಿ ನಿಮಗೆ ವಿತ್ ತಾಲಿ ಬೇಕಾದರೆ ಸಿಗುತ್ತೆ, ಆದರೆ ವಿತೌಟ್ ತಾಲಿ ಬೇಕಾದರೂ ಕೂಡ ಸಿಗುತ್ತೆ. ನಿಮಗೆ ಯಾವ್ದು ಬೇಕಿದ್ರೂ ಕೂಡ ತೊಗೋಬೋದು. ಅದಕ್ಕೂ ಅದಕ್ಕೂ ಪ್ರೈಸ್ ಏನು ಜಾಸ್ತಿ ಡಿಫ್ರೆನ್ಸ್ ಏನಾಗಲ್ಲ. ಇನ್ನು ಇದು ಮೀಡಿಯಮ್ಮು 30 ಇಂಚಸ್ಸಲ್ಲಿ ಅವೈಲೇಬಲ್ ಇದೆ, 1850 ರೂಪಾಯಿ ಆಗುತ್ತೆ. ಇನ್ನು ಇದು 24 ಇಂಚಸ್ಸು 1650 ರೂಪಾಯಿ ಆಗುತ್ತೆ. ಇವಾಗ ಪಂಚಲೋಹ ಜ್ಯುವೆಲರಿಗಳಿಗೂ ಕೂಡ ಮತ್ತು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗೂ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಏನಪ್ಪ ಅಂತಂದರೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಇಷ್ಟು ವರ್ಷ ಅಂತ ಹೇಳ್ಬಿಟ್ಟು ವಾರಂಟಿನ ಕೊಡ್ತಾರೆ. ಅಷ್ಟು ವರ್ಷ ಆದಮೇಲೆ ಬಣ್ಣ ಹೋಗೋದು ಅಥವಾ ಕಲರ್ ಹೋಗೋದು, ಸೊ ಈ ರೀತಿಯೆಲ್ಲ ಆಗುತ್ತೆ. ಈ ಪಂಚಲೋಹದ ಮಾಂಗಲ್ಯ ಸರಗಳು ಆ ರೀತಿ ಆಗಲ್ಲ. ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಶೈನಿಂಗ್ ಬರುತ್ತೆ, ತುಂಬ ಚೆನ್ನಾಗಿ ಬಳಕೆನೂ ಕೂಡ ಬರುತ್ತೆ. ಇನ್ನು ಇದು ಸ್ಮಾಲು 30 ಇಂಚಸ್ಸು 2900 ರೂಪಾಯಿ ರೇಟ್ ಆಗುತ್ತೆ. ವಿತ್ ಕೊರಿಯರ್ ಚಾರ್ಜಸ್ಸು ಕೂಡ ಕೊಡಬೇಕಾಗುತ್ತೆ. ಬೆಟರ್ ಅಂತಂದರೆ ನೀವು ಶಾಪಿಗೆ ಹೋದರೆ ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ಬೋದು. ಇವಾಗ ಅದನ್ನು ನೋಡಿ ಮುಟ್ಟಿ ನೋಡಿ ಹಾಕೊಂಡು ನಿಮಗೆ ಚೆನ್ನಾಗಿ ಕಾಣುತ್ತಾ, ಸೂಟಬಲ್ ಆಗುತ್ತಾ ಅಂತೇಳಿ ನೋಡಿ ಬೈ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆನ್ಲೈನಲ್ಲಿ ತರಿಸ್ಕೊಂಡಾಗ ಕೆಲವೊಂದೊಂದು ಟೈಮ್ ಏನಾಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಕೆಲವೊಂದೊಂದು ಟೈಮ್ ಈ ಥರ ಬಂತಲ್ಲ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ಬೆಟರ್ ಅಂದರೆ ನೀವು ಶಾಪಿಗೆ ಹೋಗಿ ವಿಸಿಟ್ ಮಾಡ್ಬೋದು. ನೀವು ಹೋಗೋಕ್ಕಾಗಲ್ಲ, ತುಂಬ ದೂರ ಇದ್ದೀರಾ ಅಂತಂದರೆ ಓಕೆ, ನೀವು ವೀಡಿಯೋ ಕಾಲಲ್ಲಿ ಫೆಸಿಲಿಟೀಸು ಕೂಡ ಅವೈಲೇಬಲ್ ಇರುತ್ತೆ. ವೀಡಿಯೋ ಕಾಲು ಕೂಡ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಖಂಡಿತವಾಗ್ಲೂ ಇವರು ರಿಪ್ಲೈನ ಮಾಡ್ತಾರೆ. ನಿಮಗೆ ಯಾವುದೇ ಜ್ಯುವೆಲರಿ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿಬಿಟ್ಟು ನೀವು ಆರ್ಡ್ರ್ ಪ್ಲೇಸ್ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ, ಇವರ ಹತ್ರ ಆನ್ಲೈನ್ ಪೇಮೆಂಟ್ ಮಾತ್ರನೇ ಇರುವಂಥದ್ದು. ಸೊ ಹಾಗಾಗಿ ನೀವು ಆನ್ಲೈನ್ ಪೇಮೆಂಟ್ ಮಾತ್ರನೇ ಮಾಡಬೇಕಾಗಿರುತ್ತೆ. ಕೆಲವೊಬ್ಬೊಬ್ರಿಗೆ ಏನಾಗುತ್ತೆ, ವಾಟ್ಸಪ್ಪಲ್ಲಿ ತೆಗೆದು ಕಳ್ಸೋಕೆ ಬರೋಲ್ಲ, ಅವ್ರು ಏನು ಮಾಡ್ಬೋದು, ಡೈರೆಕ್ಟಾಗಿ ಕಾಲ್ ಮಾಡಿ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಕಾಲ್ ರಿಸೀವ್ ಕೂಡ ಮಾಡ್ತಾರೆ, ಇಮಿಡಿಯೇಟಾಗಿ ರಿಸೀವ್ ಮಾಡ್ತಾರೆ, ರೆಸ್ಪಾನ್ಸು ಕೂಡ ಮಾಡ್ತಾರೆ.
I hope ಇವತ್ತಿನ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸಿಲ್ವರ್ ಜ್ಯುವೆಲರಿನಲ್ಲೂ ಕೂಡ ಹಾಕ್ತಾ ಇರ್ತೀನಿ, ಹಾಗೆ ಗೋಲ್ಡ್ ಜ್ಯುವೆಲರಿನಲ್ಲೂ ಕೂಡ ಮುಂದೆ ಹಾಕ್ತಾ ಹೋಗ್ತೀನಿ. ಕಡಿಮೆ ರೇಟ್, ಕಡಿಮೆ ಗ್ರಾಮ್ಸಲ್ಲಿ ಇಯರಿಂಗ್ಸ್ ಆಗಿರ್ಬೋದು, ರಿಂಗ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಮಾಂಗಲ್ಯ ಸರಗಳಾಗಿರ್ಬೋದು, ಕಡಿಮೆ ಕಡಿಮೆ ಗ್ರಾಮ್ಸಲ್ಲಿ. ಹಾಗೆ ಹ್ಯಾಂಟಿಕ್ಸ್ ಜ್ಯುವೆಲರಿಗಳನ್ನು ಕೂಡ ಹಾಕ್ತಾ ಇರ್ತೀನಿ. ಸಿಲ್ವರ್ ಜ್ಯುವೆಲರಿಗಳು, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು, ಹಾಗೆ ಪಂಚಲೋಹದ ಜ್ಯುವೆಲರಿಗಳು, ಎಲ್ಲ ವೈಲ್ಡ್ ರೇಂಜ್ ಆಫ್ ಕಲೆಕ್ಷನ್ಸ್ ಪ್ರತಿದಿನವೂ ಕೂಡ ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇರ್ತೀನಿ. ಸಾಧ್ಯ ಆದರೆ ನಾನು ಡೈರೆಕ್ಟು ಶಾಪ್ಗಳಿಗೆ ವಿಸಿಟ್ ಮಾಡಿ ಶಾಪ್ ವೀಡಿಯೋಸು ಮಾಡಿ ಶಾಪಲ್ಲಿ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ಅನ್ನೋದನ್ನು ಕೂಡ ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಪ್ರತಿದಿನ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಏನಾದರೂ ಮತ್ತೆ ಅಡ್ರೆಸ್ ಬೇಕು ಅಂತಂದರೆ ಇಲ್ಲಿ ಜಸ್ಟು ವಿಸಿಟಿಂಗ್ ಕಾರ್ಡನ್ನು ಕೂಡ ಹಾಕಿದ್ದೀನಿ, ಹಾಗೆ ಮೆನ್ಷನ್ನು ಕೂಡ ಮಾಡಿದ್ದೀನಿ ಶಾಪ್ ಅಡ್ರೆಸ್ಸನ್ನು. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಹಾಗಾಗಿ ಎಲ್ಲಿ ಬೇಕಿದ್ದರೂ ನೀವು ಅಡ್ರೆಸ್ನ ನೋಡಿಕೊಂಡು ನೀವು ಶಾಪ್ ವಿಸಿಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರನ್ನು ಇನ್ನೊಂದು ಸರಿ ಹೇಳ್ತೀನಿ ನೋಡಿ, 7619552417. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ಕಾಲ್ ಮಾಡಾದರೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ ಮಾಡಾದರೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಾದರೂ ಕೂಡ ವಾಟ್ಸಪ್ ವಿಸಿಟ್ ಮಾಡಾದರೂ ಕೂಡ ಬೈ ಮಾಡ್ಬೋದಾಗಿರುತ್ತೆ. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ಅದೇ ಕಲೆಕ್ಷನ್ಸ್ನ ಮಾಡ್ತಾ ಹೋಗ್ತೀನಿ. Thank you for watching.